ಏಕರೆ ಮಣ್ಣು ಪಡ್ಲಿ ಬೋಳದ ಗುತ್ತದಕ್ಕಲು ಪಟ್ಟಾಯ ಕರೆಕ್ಟ್ ಮೂಡಾಯ ಕರೆಕ್ಟ್ ಹೊಸ್ಮಾರು ಸುರೇಶ್ ದಾಖಲು. ನಾಯರ ಮಲ್ಲ ವಿಭಾಗದ ಸೆಮಿಫೈನಲ್ ಸುರೋತ್ತ ಸಾಲು. ಪಟ್ಟಾಯ ಕರೆತ್ತ ಪಟ್ಟಾಯ ಕರೆತ್ತ ಪಟ್ಟಾಯ ಕರೆತ್ತ ಬೋಳದ ಗುತ್ತು ಸತೀಶ್ ಶೆಟ್ಟರ್ ಎರಡನೇ ನಂಬರ್ ಇರಲು. ನಾಯರ ಮಲ್ಲ ವಿಭಾಗಗಳು ಭಾಗವಹಿಸದನ 24 ಜೊತೆ ಇರಲಿ ಸುರೋತ್ತ ಸೆಮಿಫೈನಲ್ ಡೇ ಫೈನಲ್ ಪ್ರವೇಶ ಮಲ್ದಿರೆ. ಬೋಳದ ಗುತ್ತು ಸತೀಶ್ ಶೆಟ್ಟರ್ ಎರಡನೇ ನಂಬರ್ ದಿರಲು ಫೈನಲ್ ಪ್ರವೇಶ ಮಲ್ದಿನ ಬೋಳದ ಗುತ್ತು ಸತೀಶ್ ಶೆಟ್ಟರ್ ಎರಡನೇ ನಂಬರ್ ಗಿಡ ಏನಾರು ಬೈಂದೂರು ವಿಶ್ವನಾಥ ದೇವಾಡಿಗೆರೆ. ಬೆಳವಾಯಿ ಪೆರೋಡಿ ಪುತ್ತಿ ಗುತ್ತಕಲು ಮೂಡಾಯಿ ಕರೆಕ್ಟ್ ಪಟ್ಟಾಯಿ ಕರೆಕ್ಟ್ ನೀಟ ಪರಪಾಡಿದಕ್ಲು ಬಲದ ಎಲ್ಲಿ ವಿಭಾಗದ ಸುರೋತ ಸೆಮಿಫೈನಲ್ the ಸಾಲ್ದಿರಲು. ಮೂಡಾಯಿ ಕರೆತ್ತ ಮೂಡಾಯಿ ಕರೆತ್ತ ಮೂಡಾಯಿ ಕರೆತ್ತ ಬೆಳುವಾಯಿ ಪೆರೋಡಿ ಪುತ್ತಿಗೆ ಗುತ್ತು ಕೌಶಿಕ್ ದಿನಕರ್ ಶೆಟ್ಟರ್ನ ಒಂದನೇ ನಂಬರ್ ದಿರಲು. ಬಲ್ಲದಲ್ಲಿ ವಿಭಾಗಗಳು ಭಾಗವಹಿಸಾದನ 27 ಜೊತೆ ಇರಲಿ ಸುರೂತ ಸೆಮಿಫೈನಲ್ ಡೇ ಫೈನಲ್ ಪ್ರವೇಶ ಮಲ್ದಿರೆ. ಬೆಳುವಾಯಿ ಪೆರೋಡಿ ಪುತ್ತಿ ಗುತ್ತದು ಕೌಶಿಕ್ ದಿನಕರ್ ಶೆಟ್ಟರ್ ಒಂದನೇ ನಂಬರ್ ದಿರಲು. ಫೈನಲ್ ಪ್ರವೇಶ ಮಲ್ದಿನ ಬೆಳುವಾಯಿ ಪೆರೋಡಿ ಪುತ್ತಿ ಗುತ್ತು ತಾನಾಜಿ ಸಾರಿ ಕೌಶಿಕ್ ದಿನಕರ್ ಶೆಟ್ಟರ್ ಒಂದನೇ ನಂಬರ್ ದಿನ ಗಿಡನಾರು ಕಾವೂರು ದೋಟ ಸುದರ್ಶನ್ ರೀ. 11.99 12.14. ಮುಡ್ತೀರಿ ನೂದಿಪ್ಪಾಡಿ ಎ ಪಡ್ಡಾಯಿ ಕರೆಟ್ ಮೂಡಾಯಿ ಕರೆಟ್ ಮೂಡಬಿದ್ರೆ ಹೊಸಬೆಟ್ಟಿ ಏರಿಮಾರು ಬರ್ಕೆ ಬಲ್ಲದ ಎಲ್ಲಿ ವಿಭಾಗದ ಸೆಮಿಫೈನಲ್ the ಸಾಲು. ಮೂಡಾಯಿ ಕರೆತ ಮೂಡಾಯಿ ಕರೆತ ಮೂಡಾಯಿ ಕರೆತ ಮೂಡಬಿದ್ರಿ ಹೊಸಬೆಟ್ಟು ಏರಿಮಾರು ಬರ್ಕೆ ಚೇತನ್ ಚಂದ್ರಹಾಸ್ ಸಾಧು ಸನಿಲ್ ನೇರ್ಲು. ಬಲ್ಲದಲ್ಲಿ ವಿಭಾಗಗಳು ಭಾಗವಹಿಸಾದನ 27 ಜೊತೆ ಇರಲಿ ಸುರೂತ ಸೆಮಿಫೈನಲ್ ಡೇ ಫೈನಲ್ ಪ್ರವೇಶ ಮಲ್ದಿರೆ. 12-18 12-76. ಫೈನಲ್ ಪ್ರವೇಶ ಮಲ್ದಿನ ಮೂಡಬಿದ್ರೆ ಹೊಸಬೆಟ್ಟಿ ಏರಿಮಾರು ಬರಕೆ ಚೇತನ್ ಚಂದ್ರಹಾಸ್ ಸಾಧು ಸನಿಲ್ ಇರಲಿನಾರು ವಿಜಾರಶ್ವತ್ಥಪುರ ಶ್ರೀನಿವಾಸ ಗೌಡರು. ಮುಡಾಯ್ದ ಕರೆಕ್ಟ್ ನಕ್ರೆ ಮಹೋದರ ನಿವಾಸ ಈಶಾನಿ ನಾರಾಯಣ್ ಭಂಡಾರ್ ನೆರಳುಲ್ಲ. ಬೋಳದ ಗುತ್ತದಕಲು ಪಡ್ಡಾಯದ ಕರೆಕ್ಟ್ ಮುಡಾಯದ ಕರೆಕ್ಟ್ ನಕ್ರೆ ಮಹೋದರ ನಿವಾಸದಕಲು. ನಾವೆರದ ವಿಭಾಗದ ನಾನು ಸೆಮಿಫೈನಲ್ the ಸ್ಪರ್ಧೆ ಫೈನಲ್ ಪ್ರವೇಶಗೂ ಸ್ಪರ್ಧೆ. ಪಡ್ಡಾಯ ಕರೆತ ಪಡ್ಡಾಯಿ ಕರೆತ ಪಡ್ಡಾಯಿ ಕರೆತ ಬೋಳದ ಗುತ್ತು ಸತೀಶ್ ಶೆಟ್ಟರ್ನ ಒಂದನೇ ನಂಬರ್ ಇರಲು. ನಾವೆರದ ಮಲ್ಲ ವಿಭಾಗಗಳು ಭಾಗವಹಿಸದನ 24 ಜೊತೆ ಇರಲಿ ನಾನು ಸೆಮಿಫೈನಲ್ ಡೇ ಫೈನಲ್ ಪ್ರವೇಶ ಮಲ್ದಿರೆ. ಬೋಳದ ಗುತ್ತು ಸತೀಶ್ ಶೆಟ್ಟರ್ ಒಂದನೇ ನಂಬರ್ ಇರಲು 11:60, 12:39. ಫೈನಲ್ ಪ್ರವೇಶ ಮಲ್ದಿನ ಬೋಳದ ಗುತ್ತು ಸತೀಶ್ ಶೆಟ್ಟರ್ ಒಂದನೇ ನಂಬರ್ ಗಿಡ ಏನಾರು ಬೈಂದೂರು ವಿಶ್ವನಾಥ ದೇವಾಡಿಗೆರೆ.
ಆಲೆ ಬರ್ತಾರೆ.
ಉಡ್ತಾರೆ. ಕಟೀಲ್ ಕೊಡೆತವರು ಕಿನ್ನ ಚಿಲ್ಲತ ಪ್ರಸಾದ್ ಶೆಟ್ಟರ್ ಒಂದನೇ ನಂಬರ್ದಲ್ಲೂ ಪಡ್ಡಾಯಿ ಕರೆಟ್ ಮುಡಾಯಿ ಕರೆಟ್ ಎರ್ಮಾಳ ಬುಚ್ಚೊಟ್ಟು ಬೀಡು ಬಾಲಚಂದ್ರ ಲೋಕೇಶ್ ಶೆಟ್ಟರ್ ಎರಡನೇ ನಂಬರ್ದಲ್ಲೂ ನಾಯರದಲ್ಲಿ ವಿಭಾಗದ ಸುರೋತ ಸೆಮಿಫೈನಲ್ the ಸಾಲ್ದೆರ್ಲು. ಪಡ್ಡಾಯಿ ಕರೆತ ಪಡ್ಡಾಯಿ ಕರೆತ ಪಡ್ಡಾಯಿ ಕರೆತ ಕಟೀಲ್ ಕೊಡೆತೂರು ಕಿನ್ನಚ್ಚಿಲ್ ಲತಾ ಪ್ರಸಾದ್ ಶೆಟ್ಟರ್ನ ಒಂದನೇ ನಂಬರ್ದೆರ್ಲು. ನಾಯರದಲ್ಲಿ ವಿಭಾಗಗಳು ಭಾಗವಹಿಸಾದನ 73 ಜೊತೆ ಸುರೋತ ಸೆಮಿಫೈನಲ್ ಡೇ ಫೈನಲ್ ಪ್ರವೇಶ ಮಲ್ದಿರೆ. 11:99 ಫೈನಲ್ ಪ್ರವೇಶ ಮಲ್ದಿನ ಕಟೀಲ್ ಕೊಡೆತ್ತೂರು ಕಿನ್ನಚ್ಚಿಲ್ ಲತಾ ಪ್ರಸಾದ್ ಶೆಟ್ಟರ್ ಒಂದನೇ ನಂಬರ್ದಲ್ಲಿ ಗಿಡ ಏನಾರು ಪಟ್ಟೆ ಗುರುಚರಣ್ರು.
ಆಲೆ ಬರ್ತಾರೆ.
ಉಡ್ತಾರೆ. ಕೋಟ ಮಣೂರು ಪಡುಕೆರೆ ತಕಲ್ ಪಡ್ಡಾಯಿ ಕರೆಟ್ ಮೂಡಾಯಿ ಕರೆಟ್ ಕೋಟ ಹೊಸಕ್ಕುಲು ಮನೆ ರಮೇಶ್ ಪೂಜಾರ್ ಎರಡನೇ ನಂಬರ್ ತೆರಲು. ನಾಯರದಲ್ಲಿ ವಿಭಾಗದ ನಾನು ಸೆಮಿಫೈನಲ್ the ಸ್ಪರ್ಧೆ.
ಹಲೋ.
ಓ ಇದು ಬೊಬ್ಬೆ ಕೆಂಜೇರಿ ಸಮ ಸಮ
ಕೆಂಡು ಕೆಂಡು ಕೆಂಡು. ಹೊರ ಚಪ್ಪಾಳೆ ಕರಡು.
ಸಮ ಸಮ ಎಕಡೆ ಕೊರತಾತು ಯಾನ್ ಲೈಕ್ ಮಣ್ ಬಂದು ಕುಲ್ಲಿನ ದಾನೆ ಮಲ್ಪಿರ್ತು. 12:18 ಬಾಯ್ ಮಂಡೆ ಪಾಡ್ಲಿಕ್ಕವು ಕೊಡ್ತಾರೆ. ಮಾಳದಕಲು ಪಡ್ಡಾಯಿ ಕರೆಟ್ ಮೂಡಾಯಿ ಕರೆಟ್ ನಂದಳಿಕೆ ದಕಲು ಬಲ್ಲದ ಮಲ್ಲ ವಿಭಾಗದ ಸುರುತ್ತ ಸೆಮಿಫೈನಲ್ the ಸಾಲ್ದೇರ್ಲು. ಪಡ್ಡಾಯಿ ಕರೆತ ಪಡ್ಡಾಯಿ ಕರೆತ ಪಡ್ಡಾಯಿ ಕರೆತ ಮಾಳ ಆನಂದ ನಿಲಯ ಶೇಖರಿಯ ಶೆಟ್ಟನೇರ್ಲು ಬಲ್ಲದ ಮಲ್ಲ ವಿಭಾಗಗಳು ಭಾಗವಹಿಸೋದನ್ನ ಇರುವ ಜೊತೆ ಇರಲೇಡು ಸುರುವತ್ತ ಸೆಮಿಫೈನಲ್ ಡೇ ಫೈನಲ್ ಪ್ರವೇಶ ಮಲ್ದಿರೆ. 11:95, 12:07 ಫೈನಲ್ ಪ್ರವೇಶ ಮಲ್ದಿನ ಮಾಳಾನಂದ ನಿಲಯ ಶೇಖರ ಶೆಟ್ಟನ ಎರಡನೇ ಗಿಡನಾರೆ ಪಟ್ಟೆ ಗುರುಚರಣ್ರು.
ಹರೆಕಳ ಕೈಡಲ್ಲಿ ಗುಪ್ತಗಲು ಪಡ್ಡಾಯಿ ಕರೆಕ್ಟ್, ಕೊಳಕಿರುವತ್ತುದಾಗಲಿ ಮೂಡಾಯ್ದ ಕರೆಕ್ಟ್. ಸೆಮಿಫೈನಲ್ the ಸ್ಪರ್ಧೆ. ಮುಡಾಯ್ದ ಕರೆತ್ತ, ಮುಡಾಯ್ದ ಕರೆತ್ತ, ಮುಡಾಯ್ದ ಕರೆಕ್ಟ್ ಬತ್ತನ ಕೊಳಕಿರುವತ್ತರು ಭಾಸ್ಕರ್ ಸುಬ್ಬಯ್ಯ ಕೋಟ್ಯಾನ್ರನ ಒಂದನೇ ನಂಬರ್ ದೆರ್ಲು. 12:65, 12:71. ಭಾಗವಹಿಸೈನ ಇರುವ ಜೊತೆ ಬಲ್ಲ ಮಲ್ಲರ್ಲಿಡೆ ಮೂಲ್ಕಿ ಸೀಮೆದ ಅರಸು ಕಮಲಡೆ ಬಲ್ಲ ಮಲ್ಲ ವಿಭಾಗಡೆ ನನಂಜಿ ಫೈನಲ್ ಪ್ರವೇಶ ಮಲ್ದೆರೆ ಕೊಳಕಿರುವತ್ತೂರು ಭಾಸ್ಕರ್ ಸುಬ್ಬಯ್ಯ ಕೋಟ್ಯಾನ್ರನ ಒಂದನೇ ನಂಬರ್ ದೆರ್ಲು. ಫೈನಲ್ ಪ್ರವೇಶ ಮಲ್ದನ ಕೊಳಕಿರುವತ್ತೂರು ಭಾಸ್ಕರ್ ಸುಬ್ಬಯ್ಯ ಕೋಟ್ಯಾನ್ರ ಒಂದನೇ ನಂಬರ್ ದೆರ್ಲ ಗಿಡ ಏನಾರೆ ಕೊಳಕಿರುವತ್ತೂರು ಆನಂದೆರ್.
ತಲೆ ನಡಪ ಹೊರ್ಚಿ ಉಂತಲೆ.
ಸಮ ಸಮ ಬರ್ತದೆ. ನನರ ಸ್ಪರ್ಧೆ ಕೋಟಮಣವರು ಪಡುಕೆರ್ತಾಗಿಲ್ಲ, ಕೋಟ ಸೋಕಲ್ದಾಗಿಲ್ಲ. ಪಡ್ಡಾಯ್ದ ಕರುತ್ತ, ಪಡ್ಡಾಯ್ದ ಕರುತ್ತ ಕೋಟಮಣೂರು ಪಡುಕೆರೆ ದಿವಂಗತ ಶೀನ ಪೂಜಾರಣ ಇಲ್ಲದಿರಲು 12:14, 12:20. ಭಾಗವಹಿಸಾಯಿನ 73 ಜೊತೆ ನಾಬೆರ್ದ ಎಲ್ಲಿರ್ಲೆಡೆ ನನಂಜಿ ಫೈನಲ್ ಪ್ರವೇಶ ಮಲ್ದೆರೆ ಕೋಟಮಣೂರು ಪಡುಕೆರೆ ದಿವಂಗತ ಶೀನ ಪೂಜಾರಣ ಇಲ್ಲದಿರ್ಲು. ಫೈನಲ್ ಪ್ರವೇಶ ಮಲ್ದನ ಕೋಟಮಣೂರು ಪಡುಕೆರೆ ದಿವಂಗತ ಶೀನ ಪೂಜಾರಣ ಇಲ್ಲದಿರ್ಲಿ ಗಿಡ ಕೋಟ ಗಿಳಿಯಾರು ರಾಘವೇಂದ್ರ. ನಾಯರ್ದ ಎಲ್ಲೆರ್ಲೆನ ಫೈನಲ್ದ ಕರದೆಪ್ಪರ ಕೋಟಮಣೂರು ಪಡುಕೆರೆ ದಿವಂಗತ ಶೀನ ಪೂಜಾರಣ ಇಲ್ಲದಾಗಲ್ಲ ಕಟೀಲ್ ಕೊಡೆತ್ತೂರು ಕಿನ್ನಚ್ಚರು ಲತಾ ಪ್ರಸಾದ್ ಶೆಟ್ರನ ಒಂದಿನ ಬರ್ದಲ್ಲ ಪರವಾದ್ಲ ಕಟೀಲ್ ಕೊಡೆತ್ತೂರುದಾಗಲ್ಲ ಬರೋಣ.